ನಮಸ್ಕಾರ, ಶುಭ ದಿನ, ಶುಭೋದಯ ಎಲ್ಲರಿಗೂ. ಮನುಷ್ಯ ಬಾಳಿದರೆ ಹೂವಿನಂತೆ ಬಾಳ್ಬೇಕಂತೆ. ಯಾಕಂದರೆ ಹೂ ತಾನಿರೋವಷ್ಟು ವಸ್ತುನು ಎಷ್ಟು ಮನುಷ್ಯನ ನೋಡಿದ ನೋಡುಗರಿಗೆ ಖುಷಿ ಕೊಡುತ್ತಂದರೆ ಆ ರೀತಿಯಾಗಿ ನಾವು ಕೂಡ ಬದುಕಬೇಕು ಎಂಬ ಉದಾಹರಣೆನೇ ಇವು ಅಂತ ಹೇಳ್ಬೋದು. ಇಲ್ಲಿ ನೋಡ್ರಿ, ನಾನು ಮೊನ್ನೆ ಹೊಲಕ್ಕೆ ಹೋದಾಗ ಮರ್ತೋಗಿದ್ದೆ ಇದೊಂದು ಕ್ಲಿಪ್ಪಿಂಗ್ನ. ಇದೇನಿದೆ ಗಿಡ, ಎಳ್ಳು, ಇದು ಕರಿ ಎಳ್ಳಿನ ಗಿಡ. ಎಳ್ಳುಕಾಯಿ ಆಗಿದೆ, ಬಲ್ತಿದೆ ಎಳ್ಳು. ಇದನ್ನು ಇನ್ನೇನು ಸ್ವಲ್ಪ ಒಣಗಿದ ನಂತರ ಇದನ್ನು ಕಿತ್ತಿಬಿಟ್ಟು ಗೂಡನ್ನು ಮಾಡಿಡ್ತಾರೆ. ಇಲ್ಲಂತಂದರೆ ಎಳ್ಳು ಚಟ್ಪಟ್ ಅಂತ ಸಿಡಿದು ಎಲ್ಲ ಉದುರೋಗುತ್ತೆ. ನೋಡಿ, ಈಗಾಗಿದೆ, ಇನ್ನೇನು ಕಿತ್ತಿಡ್ಬೇಕು ಇದನ್ನು, ಕರಿ ಎಳ್ಳಿದು. ಇಲ್ಲಿ ನಾನು ಬೆಳಿಗ್ಗೆ ಊಟಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ. ನಾವು ಹಳ್ಳಿಯಲ್ಲಿ ಇರೋದ್ರಿಂದ ನಮಗೇನಪ್ಪ ಅಂತಂದರೆ ಬೆಳಗ್ಗೆ ನಾಷ್ಟ ತಿಂಡಿ ಏನು ಬೇಕಿಲ್ಲ. ಬೆಳಗ್ಗೆ ತಿಂಡಿ ಅಂತ ಒಕ್ಕಲ್ಗರು ಮಾಡ್ಕೊಂತ ಕುಂತ್ರೆ ಕೆಲಸ ಸಾಗೋದಿಲ್ಲ. ಹಾಗಾಗಿ ಬೆಳಗ್ಗೆ ರೊಟ್ಟಿ ಪಲ್ಯನೇ ಮಾಡೋದು ನಾವು. ಅಡುಗೆನೇ ನಮಗೆ ಬೆಳಗ್ಗೆ ಬೆಳಗ್ಗೆ. ಮುಂಚೆ ನಮ್ಮ ಮನೇಲಿ ಒಂದೆರಡು ಸೇರು ರೊಟ್ಟಿ ಮಾಡೋರು ಆಳು ಕಾಳು ಅಂತಿದ್ದಾಗ ಆವಾಗ ತುಂಬಾ ರೊಟ್ಟಿ ಬೇಕಿತ್ತು. ಇವಾಗ ಏನು ಜಾಸ್ತಿ ಬೇಕಿಲ್ಲ, ಇರೋದು ಒಂದು ಮೂರು ಜನ ಇದ್ದೀವಿ. ಹಂಗಾಗಿ ಒಂದು ಹತ್ತು ರೊಟ್ಟಿ ಮಾಡಿದೆ ಬೆಳಿಗ್ಗೆ. ನಾವು ಮತ್ತೆ ರಾತ್ರಿ ಕೂಡ ಬಿಸಿ ರೊಟ್ಟಿ ಮಾಡ್ತೀವಿ. ಹಂಗಾಗಿ ಬೆಳಿಗ್ಗೆ ಒಂದು ಹತ್ತು ರೊಟ್ಟಿ ಸಾಕಂತೇಳಿ ಊಟದ ಟೈಮ್ಗೆ ರೊಟ್ಟಿ ಮಾಡಿದ್ವಿ. ಮತ್ತು ಈ ಕಡೆ ಅಲಸಂದೆ ಕಾಳು ಪಲ್ಯ ಮಾಡಿದ್ಲು ನಮ್ಮವ್ವ, ಊಟ ಮಾಡಿದ್ವಿ. ಊಟ ಮಾಡಿದ ನಂತರ ನನಗೆ ಊರಿಗೆ ತೊಗೊಂಡೋಗೋಕ್ಕೆ ಮಜ್ಜಿಗೆ ಮೆಣಸಿನ್ಕಾಯಿ, ಅಂದರೆ ಜೀರಿಗೆ ಮೆಣಸಿನ್ಕಾಯಿ ಅಂತ ಹೇಳ್ತೀವಲ್ವ, ಅದು ಬೇಕಿತ್ತು. ಹಪ್ಳ ಎಲ್ಲ ಮಾಡಿ ಕಳಿಸಿದ್ರು ನಮ್ಮವ್ವ. ಹಪ್ಳ ಸಂಡಿಗೆ ಪ್ರತಿ ವರ್ಷ ಅವರೇ ಮಾಡಿ ಕಳಿಸೋದು. ಮೆಣಸಿನ್ಕಾಯಿ ಅಂದರೆ ನನ್ನ ಮಗನಿಗೆ ತುಂಬಾ ಇಷ್ಟ. ಅನ್ನ ಸಾರು ಜೊತೆ ಈ ಜೀರಿಗೆ ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಏನು ಹೇಳ್ತೀವಲ್ವ, ಅದು ಫ್ರೈ ಮಾಡಿ ಕೊಟ್ಟರೆ ಇಷ್ಟಪಟ್ಟು ತಿಂತಾನೆ. ಹಂಗಾಗಿ ಖಾಲಿ ಆಗಿದೆ ಅಂತ ಹೇಳಿದ ತಕ್ಷಣ ಸರಿ ಒಂದೆರಡು ಕೆ ಜಿ ಮಾಡಿಕೊಡ್ತೀನಂತ ನಮ್ಮವ್ವ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಕೂಡ ಅವರಿಗೆ ಮೆಣಸಿನ್ಕಾಯಿನ ಸ್ವಲ್ಪ ಸಿಳಿಬಿಟ್ಟು ಕೊಟ್ಟೆ. ಅದಕ್ಕೆ ಅವರು ಉಪ್ಪು ಜೀರಿಗೆನೇ ತುಂಬಿದರು. ಮಜ್ಜಿಗೆಲೇನು ನಾವು ಉಳ್ದು ಆಡಿಸ್ಲಿಲ್ಲ, ಯಾಕಂದರೆ ಮಜ್ಜಿಗೆ ಹಾಕಿದರೆ ಬೇಗ ಒಣಗೋದಿಲ್ಲ, ಚಿಕ್ಕ ಚಿಕ್ಕ ಸೊಳ್ಳೆ ಆಗ್ತವೆ, ಮತ್ತು ಬೆಂಗಳೂರು ವಾತಾವರಣಕ್ಕೆ ಬೇಗ ಹುಳ ಬರುತ್ತೆ ಅಂಥೇಳಿ ಹಾಗೇನೆ ಉಪ್ಪು ಜೀರಿಗೆನೇ ತುಂಬಿಟ್ಟು ಡ್ರೈಯಲ್ಲಿ ಮಾಡಿದ್ವಿ.
ನೋಡಿರಿ, ಉಪ್ಪು ಜೀರಿಗೆನ ಮಿಕ್ಸರ್ಗೆ ಹಾಕಿಬಿಟ್ಟು ಮೆಣಸಿನ್ಕಾಯಿ ಒಳಗಡೆ ಫಿಲ್ ಮಾಡ್ತಾಯಿದ್ದೀವಿ ನಾವಿಲ್ಲಿ. ಈ ರೀತಿಯಾಗಿ ತುಂಬಿಟ್ಟು ಚೆನ್ನಾಗಿ ಒಂದು ಮೂರ್ನಾಲ್ಕು ದಿನ ಬಿಸಿಲಿಗೆ ಒಣಗಿಸಿಟ್ರೆ ಹುಳ ಬರಲ್ಲ ಅಂಥೇಳಿ ನಾನಿಲ್ಲಿ ಬಿಸಿಲಲ್ಲಿ ತಂದುಬಿಟ್ಟು ನೀಟಾಗಿ ಒಣಗಾಕ್ತಾಯಿದ್ದೀನಿ. ಊರಿಗೆ ಬಂದರೆ ಇದೇ ಕೆಲಸನೇ, ಏನಾದರೂ ಒಂದು ಊರಿಗೆ ಬೇಕಾಗಿತ್ತು ತೊಗೊಂಡೋಗ್ಲಿಕ್ಕೆ ಮಾಡ್ತಾನೆ ಇರ್ತೀವಿ ನಾವು. ನಾನು ಅಲ್ಲಿ ಒಬ್ಬಳೇ ಇರ್ತೀನಂತ ಏನೂ ಮಾಡ್ಲಿಕ್ಕೆ ಹೋಗೋದಿಲ್ಲ, ಇಲ್ಲೇ ನಮ್ಮ ಅವ್ವನೇ ಎಲ್ಲ ಮಾಡಿ ಕಳ್ಸೋದು ನನಗೆ ಪ್ರತಿ ವರ್ಷ. ಹಾಗಾಗಿ ಏನೇನು ಬೇಕಂತ ಬಂದಾಗಲೇ ಮಾಡ್ಕೊಂಡು ಹೋಗ್ಬಿಡ್ತೀನಿ. ನೀಟಾಗಿ ಬಿಸಿಲಲ್ಲಿ ಒಣಗಲಿ ಅಂತಲೇ ಅಂದ್ಕೊತಾ ಇದ್ದೀನಿ. ಮತ್ತು ಮೋಡ ಮಳೆ ಆದರೆ ಕಷ್ಟ. ಈ ಕಡೆ ಸಂಜೆ ಹೊತ್ತು ನೋಡಿ ನಮ್ಮ ಮನೆ ಮುಂದೆ ಗಣೇಶ ಹೋಗ್ತಾಯಿತ್ತು. ಗಣೇಶನ ಕಳಿಸ್ಕೊಡ್ತಾಯಿದ್ರು. ಐದು ದಿನ ಗಣಪತಿನ ಇಟ್ಬಿಟ್ಟು ಹುಡುಗರೆಲ್ಲ ಡ್ಯಾನ್ಸ್ ಮಾಡಿ ಕುಣಿದು ಕುಪ್ಪಳಿಸಿ ಕಳಿಸ್ತಾಯಿದ್ರು, ಡಿ ಜೆ ಎಲ್ಲ ಹಾಕ್ಕೊಂಡು. ಇದಾಗಿತ್ತು ನನ್ನ ಇವತ್ತಿನ ದಿನಚರಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಮ್ಮೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ವಿಡಿಯೋದಲ್ಲಿ ಬದಲಾವಣೆ ಆಗಬೇಕು, ಈ ರೀತಿ ಬೇಕು ಅಂತಂದರೆ ತಿಳಿಸಿ ನನಗೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.